ಮಾದೇವ ಮಿತ್ರರಿಗೆ ವೇದಿಕೆಯ ಅಲಂಕರಿಸಿರುವ ಗಣ್ಯರಿಗೆ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ ತಡವಾಗಿ ಬಂದಿದ್ದೀನಿ ಸಾಕಷ್ಟು ಇಂಟರ್ವ್ಯೂಗಳು ನಡೀತಾ ಇದೆ ಹಾಗಾಗಿ ಕಂಟಿನ್ಯೂಸ್ ಇಂಟರ್ವ್ಯೂಸ್ ನಡೀತಿದೆ ಹಾಗಾಗಿ ಲೇಟ್ ಆಗಿದೆ ಸೊ ಮಂಡ್ಯ ಹೈದ್ ಸಿನಿಮಾದ ಟ್ರೈಲರ್ ನೋಡಿದೆ ನಾನು ಬಿಗ್ ಬಾಸ್ ಹೊರಗೆ ಬಂದ ತಕ್ಷಣ ನಾನು ಫಸ್ಟ್ ಅಟೆಂಡ್ ಮಾಡ್ತಿರುವಂತಹ ಇವೆಂಟ್ ಇದು ಸೊ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ಸ್ ಅಂಡ್ ಆಲ್ ದಿ ಬೆಸ್ಟ್ ಟ್ರೈಲರ್ ತುಂಬಾ ಚೆನ್ನಾಗಿ ನೋಡ್ಬಂದಿದೆ ಅಂಡ್ ಫಸ್ಟ್ ಟ್ರೇಲರ್ ಓಪನ್ ಓಪನ್ ಆದ ತಕ್ಷಣ ನೀವೊಂದು ಮಾಸ್ ಡೈಲಾಗ್ ಹೇಳ್ತೀರಾ ಅದು ಸಖತ್ತಾಗಿದೆ ನಿಮ್ಮಲ್ಲಿ ಒಬ್ಬ ಇಂಡಸ್ಟ್ರಿಯಲ್ಲಿ ಒಂದು ಮಾಸ್ ಹೀರೋ ಆಗುವಂಥ ಎಲ್ಲ ಲಕ್ಷಣಗಳು ಇದೆ ಅಂಡ್ ಸಿನ್ಮಾದಲ್ಲಿ ಫ್ರೆಂಡ್ಶಿಪ್ ಇದೆ ಲವ್ ಇದೆ ಸಾಕಷ್ಟು ಸೆಂಟಿಮೆಂಟ್ ಸೀನ್ಸ್ ಕೂಡ ಇದೆ ಅಂತ ಅನ್ಸುತ್ತೆ ಅಂಡ್ ಒಂದು ಸ್ಮಾಲ್ ಟ್ರೈಲರ್ ಅಲ್ಲಿ ಸಿನ್ಮಾಲಿ ಒಂದು ಒಳ್ಳೆ ಕತೆ ಇದೆ ಅಂತ ಅನ್ಸುತ್ತೆ ಥ್ರಿಲ್ಲರ್ ಮಂಜು ಸರ್ ಚಿಕ್ಕ ವಯಸ್ಸಿಂದನೂ ಸರ್ ನಿಮ್ಮ ಸಿನಿಮಾ ಎಲ್ಲ ನೋಡ್ಕೊಂಡು ಬೆಳೆದಿರೋದು ನಾವು ಮಾಸ್ ಸಿನ್ಮಾ ಅವಾಗಲೇ ಮಾಡಿದಿರ ನಮ್ಮ ಆಸೆ ನಮ್ಮ ಕನಸು ನಿಮ್ ಜೊತೆ ಕೂಡ ವರ್ಕ್ ಮಾಡಬೇಕು ಅಂತ ಸೊ ಒಳ್ಳೆ ಒಳ್ಳೆ ಟ್ರೈಲರ್ ಮೂಡ್ ಬಂದಿದೆ ಸೊ ಆಲ್ ದಿ ಬೆಸ್ಟ್ ಡೈರೆಕ್ಟ್ರಿಗೆ ಸರ್ ನಿಮಗೆ ನಿಮ್ಮ ಐದನೇ ಸಿನಿಮಾ ಅಂತ ಹೇಳಿದರು ಆಲ್ ದಿ ಬೆಸ್ಟ್ ಸರ್ ಸಿನಿಮಾ ಮಾಡಬೇಕು ಅಂತ ಮುಂದೆ ಬರೋದೇ ಕಷ್ಟ ನೀವು ಮುಂದೆ ಬಂದಿದ್ದೀರಾ ಐದು ಸಿನಿಮಾಗಳ ಪ್ರೊಡ್ಯೂಸ್ ಮಾಡಿದ್ದೀರಾ ಇದು ನಿಮ್ಮ ಐದನೇ ಸಿನಿಮಾ ನಿಮ್ಮ ಇನ್ನು ಹತ್ತು ಸಿನಿಮಾ ಮಾಡುವಾಗ ಮಾಡೋ ಹಾಗಾಗಲಿ ನಮ್ಮಂಥ ಹೊಸ ಕಲಾವಿದರಿಗೆ ನಿಮಗಾನೂ ಕಲಾವಿದ ನಾನು ಕೂಡ ಹೀರೋ ಆಗಬೇಕು ಅಂತಲೇ ಇಂಡಸ್ಟ್ರಿಗೆ ಬಂದಿರೋದು ಸೊ ಅದಕ್ಕೋಸ್ಕರ ಹೊಸಬ ಆದ್ರೂ ನಾನು ಬಂದಿದ್ದೀನಿ ಸಪೋರ್ಟ್ ಮಾಡೋದಕ್ಕೆ ಬಿಗ್ ಬಾಸ್ ಈ ಒಂದು ವೇದಿಕೆಯಿಂದ ಹೊರಗಡೆ ಬಂದ ಮೇಲೆ ಸೊ ಆಲ್ ದಿ ಬೆಸ್ಟ್ ಸರ್ ನಿಮಗೂ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ನಿಮಗೆ ಮೇಡಮ್ ಆಲ್ ದಿ ಬೆಸ್ಟ್ ನಿಮಗೆ ಆ್ಯಂಡ್ ಮಂಡ್ಯ ಮಂಡ್ಯ ನನಗೆ ತುಂಬ ಕನೆಕ್ಟ್ ಆಗುತ್ತೆ ಯಾಕಂತಂದರೆ ನಾನು ಮೈಸೂರು ಹುಟ್ಟಿದ್ದು ಚಾಮರಾಜನಗರ ಬಟ್ ಬೆಳೆದಿದ್ದು ಮೈಸೂರು ಮಂಡ್ಯ ಬೆಲ್ಟ್ ನಂಗೆ ತುಂಬ ಕನೆಕ್ಟ್ ಆಗುತ್ತೆ ಭಾಷೆ ಕನೆಕ್ಟ್ ಆಗುತ್ತೆ ಯಾರೇ ಹೊಸಬರು ಬರ್ಲಿ ಅಹ್ ಸಿನಿಮಾ ಸಿನಿಮಾನ ತುಂಬ ಹೃದಯ ಹೃದಯದಿಂದ ಪ್ರೀತಿಸ್ತಾರೆ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂಡ್ ಒಂದ್ಸಲಿ ಮನಸ್ ಕೊಟ್ರೆ ಮಂಡ್ಯದವ್ರು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅವರನ್ನ ಸೊ ಸೊ ಮಂಡ್ಯದ ಹುಡುಗ ಮಂಡ್ಯ ಹೈದ ಅಂತ ಸಿನಿಮಾ ಹೆಸರು ನನ್ನಿಂದ ಒಂದು ಸಣ್ಣ ಇಟ್ಸ್ ಜಸ್ಟ್ ಸಪೋರ್ಟ್ ಈ ಒಂದು ಟ್ರೇಲರ್ ಲಾಂಚ್ಗೆ ಬರುವಂಥದ್ದು ಸೊ ತುಂಬ ಹೃದಯದಿಂದ ಬಂದಿದ್ದೀನಿ ಒಳ್ಳೇದಾಗ್ಲಿ ಎಲ್ಲೂ ಒಳ್ಳೆಯದಾಗಲಿ ಸರ್ ಥ್ಯಾಂಕ್ ಯು